ಅವ್ರು ಏನೇ ಮಾಡ್ಲಿ ನಾವು Ambedkar ಅಂತಾನೆ ಹೇಳ್ತೇವೆ.
ಮತ್ತ ಸಂವಿಧಾನ ಇಲ್ಲ ಪರ ಆ ಮನುಷ್ಯನೇ ಅಲ್ಲಿ MPನೇ ಹಾಕ್ ಸಾಧ್ಯ ಇದಿರಲ್ಲ.
ರಕ್ತಪಾತವಾದರೂ ಸಹ ನಮ್ಮ ಸಂವಿಧಾನ ಮತ್ತು ನಮ್ಮ ಉಸಿರಾಗಿರುವಂತಹ Ambedkar ಅವರ ಹೆಸರನ್ನ ಉಳಿಸ್ಕೊಳ್ತೀವಿ ಅಂತ ಅವ್ರಿಗೆ ಸಂದೇಶವನ್ನ ಕೊಡ್ತೇನೆ.
ಅವರು Manusmriti ನ ತರಬೇಕು ಅಂತಾನೆ ಇದ್ದಾರೆ.
ಮತ್ತೆ ಒಂದು ಸ್ಥಾನಮಾನ ಎಲ್ಲ ಸಿಕ್ಕಿದ್ದು ಈ ದೇಶದ ಸಂವಿಧಾನದಿಂದಾನೇ ಹೊರತು ಯಾವುದೇ ರಾಮನಿಂದ ಅಲ್ಲ, ಕೃಷ್ಣನಿಂದ ಅಲ್ಲ, ಅಥವಾ ಇವರು ಸೃಷ್ಟಿ ಮಾಡಿರುವಂತಹ Manusmriti ಯಿಂದ ಅಲ್ಲ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಸಂವಿಧಾನನೇ ಈ ದೇಶಕ್ಕೆ, ಈ ನಾಡಿಗೆ ಸಾವಿರಾರು ವರ್ಷಗಳಲ್ಲಿ ಎಲ್ರು ಸಮಾನರು, ಎಲ್ರಿಗೂ ಘನತೆ ಇದೆ, ಎಲ್ರಿಗೂ ಸ್ವಾತಂತ್ರ್ಯ ಇದೆ ಅಂತ ಹೇಳೋ ಅಂತ ಒಂದು ಏಕೈಕ ಒಂದು ಡಾಕ್ಯುಮೆಂಟು, ಒಂದು ಆಧಾರ ಅಂದ್ರೆ ನಮ್ಗೆ ಸಂವಿಧಾನ. ಸಂವಿಧಾನ ಬಂದ್ಬಿಟ್ಟು ಈ ನೆಲಕ್ಕೆ ಒಂದು ಕನಸು, ಈ ನೆಲಕ್ಕೆ ಒಂದು ದಾರಿದೀಪ. Manusmriti ಯಿಂದಲೇ ಈ ಒಂದು ನಾಡಿಗೆ ವರ್ಷಾನ್ಗಟ್ಲೆಯಿಂದ ಒಂದು ಶ್ರೇಣೀಕೃತ ವ್ಯವಸ್ಥೆ ಬಂತು. ದಲಿತರು, ಶೂದ್ರರು, ಮಹಿಳೆಯರನ್ನ ಕಡೆಗಣಿಸಂತ ಒಂದು ವ್ಯವಸ್ಥೆನ Manusmriti ತಂದಿತ್ತು. ಅದಲ್ಲದೆ ಪ್ರತಿಯೊಂದು ಮನುಷ್ಯರ ಒಂದು ಜೀವಕ್ಕೂ ಬೆಲೆ ಇದೆ, ಪ್ರತಿಯೊಂದು ಮನುಷ್ಯರು ಚೆನ್ನಾಗಿ ಬೆಳಿಬೇಕು, ಸ್ವಾತಂತ್ರ್ಯವಾಗಿ ಇರ್ಬೇಕು, ಘನತೆಯಿಂದ ಇರ್ಬೇಕು ಅಂತ ಹೇಳಿದ್ದು ಈ ಸಂವಿಧಾನ. ಹಾಗಾಗಿ ಇವತ್ತು ಸಂಘ ಪರಿವಾರಕ್ಕೆ ಸಂವಿಧಾನ ಅಂದ್ರೆ ಆಗೋದಿಲ್ಲ. ಅವರು Manusmriti ನ ತರಬೇಕು ಅಂತಾನೆ ಇದ್ದಾರೆ. ನೀವಿವತ್ತು ನೋಡಿದ್ರೆ ಒಂದು ಮುಂಚೆ ಅವರು ನಾವು ಸಂವಿಧಾನ ಕಿತ್ತಾಕ್ತಿವಿ ಅಂತ ಹೇಳ್ತಾ ಇದ್ರು. ಇವತ್ತು ಸಂವಿಧಾನನ ಅದರ ಅಕ್ಷರನ ಬದಲಾಯಿಸದೇನೆ ಜಾರಿ ಇರೋ ವ್ಯವಸ್ಥೆನಲ್ಲಿ ಅವರು Manusmriti ತರ್ತಾ ಇದ್ದಾರೆ. ನಾವು ಉತ್ತರ ಪ್ರದೇಶದಲ್ಲಿ ಹೈಕೋರ್ಟ್ ಅವರು ಒಬ್ರು ಜಡ್ಜ್ ಏನ್ ಹೇಳಿದ್ದು ನಾವು ನೋಡ್ಬೋದು, ಮುಸ್ಲಿಮರ ಬಗ್ಗೆ ಯಾವ ರೀತಿ ಮಾತಾಡಿದ್ರು ಅಂತ. ಅಥವಾ ಕರ್ನಾಟಕದ ಹೈಕೋರ್ಟ್ ಅಲ್ಲಿ ಜಡ್ಜ್ ಒಬ್ರು ಮಹಿಳೆಯರ ಬಗ್ಗೆ ಯಾವ ರೀತಿ ಮಾತಾಡ್ತಾರೆ ಅಂತ ನಾವು ನೋಡ್ಬೋದು. ದಲಿತರ ಮೇಲೆ ಇವತ್ತು ಯಾವ ತರ ಅತ್ಯಾಚಾರಗಳು ಆಗ್ತಾ ಇದೆ ಅಂತ ನಾವು ನೋಡ್ಬೋದು. ಮೋದಿ ಅವರು ಬರೀ ಕಾಲ್ ತೊಳಿತಾರೆ, ಯಾರು ಮ್ಯಾನ್ಯಲ್ ಸ್ಕ್ಯಾವೆಂಜಿಂಗ್ ಮಾಡ್ಬೇಕು, ಪೌರಕಾರ್ಮಿಕ ಅವ್ರ ಕಾಲ್ ತೊಳಿತಾರೆ, ಆದ್ರೆ ಅವ್ರನ್ನ ಅದೇ ಪದ್ಧತಿಯಲ್ಲಿ ಕಂಟಿನ್ಯೂ ಮಾಡ್ತಾರೆ. ಕುಂಭ ಮೇಳದಲ್ಲಿ ಇವ್ರು ಎಲ್ರು ಹಿಂದೂ ಎಲ್ರು ಹಿಂದೂ ಅಂತ ಹೇಳಿದ್ರು. ಆದ್ರೆ ಕುಂಭ ಮೇಳದಲ್ಲಿ ಆ ಟಾಯ್ಲೆಟ್ಗಳನ್ನ ಕ್ಲೀನ್ ಮಾಡೋದಕ್ಕೆ, ಅದನ್ನೆಲ್ಲ ತೆಗೆಯೋದಕ್ಕೆ ದಲಿತರೇ ಅವ್ರನ್ನ ಅಪಾಯಿಂಟ್ ಮಾಡಿದ್ದಾರೆ. ಅಂದ್ರೆ ಇವ್ರಿಗೆ ಒಂದು ಜಾತಿ ವ್ಯವಸ್ಥೆನೆ ಬೇಕಾಗಿದೆ, ಒಂದು ಶ್ರೇಣೀಕೃತ ವ್ಯವಸ್ಥೆನೆ ಬೇಕಾಗಿದೆ. ಅವರು ಸಂವಿಧಾನನ ಸೋಲ್ಸಕ್ಕೆ ಹೊರಟಿರೋದವ್ರು. ನಾವ್ ಎಚ್ಚರದಿಂದ ಇರ್ಬೇಕು. ನಾವು ಬಾಬಾ ಸಾಹೇಬ್ ಅವ್ರ ಮಾತನ್ನ ನಾವು ಮನೆ ಮನೆಗೂ ತಗೊಂಡೋಗ್ಬೇಕು. ಪ್ರತಿ ಮನೆಗೂ ಪ್ರತಿ ಮನಸ್ಗೂ ಸಂವಿಧಾನ ತಗೊಂಡೋಗೋದು ನಮ್ಮ ಕರ್ತವ್ಯ. ಹಾಗಾಗಿ ಇವತ್ತು ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಏನು ಈ ಒಂದು ಬೃಹತ್ ಪ್ರತಿಭಟನೆ ಆಯೋಜಿಸಿದೆ, ಇದು ತುಂಬಾ ಮುಖ್ಯ. Amith Shah ಅವರು ರಾಜೀನಾಮೆ ಕೊಡೋದಲ್ಲದೆ BJP ಅವರು ಕ್ಷಮೆ ಕೇಳ್ಬೇಕು, ಈ ದೇಶದ ಜನಕ್ಕೆ ಕ್ಷಮೆ ಕೇಳ್ಬೇಕಾಗಿದೆ. ಬಾಬಾ ಸಾಹೇಬ್ Ambedkar ಇಲ್ಲದೆ ನಾವ್ ಯಾರು ಇವತ್ತು ಇರ್ತಾ ಇರ್ಲಿಲ್ಲ. ನಾವ್ ಇವತ್ತು ಈ ತರ ಒಂದು ಸ್ವಾತಂತ್ರ್ಯದಿಂದ ಮಾತಾಡಕ್ ಆಗ್ತಾ ಇರ್ಲಿಲ್ಲ, ನಾವು ಹೋರಾಟ ಮಾಡಕ್ ಆಗ್ತಾ ಇರ್ಲಿಲ್ಲ. ಸಂವಿಧಾನ ಕೊಟ್ಟಿರೋ ಒಂದು ವಾಕ್ ಸ್ವಾತಂತ್ರ್ಯದ ಹಕ್ಕಿನಿಂದ, ಶಾಂತಿಯುತವಾಗಿ ಸಭೆ ಸೇರುವ ಹಕ್ಕಿನಿಂದ, ಸಂಘಟನೆ ಕಟ್ಟೋ ಹಕ್ಕಿನಿಂದ ಇದೆಲ್ಲ ಸಾಧ್ಯ ಆಗಿದೆ. ಆದ್ರೆ ಅವ್ರಿಗೆ ಇದು ಯಾವ್ದು ಬೇಕಾಗಿಲ್ಲ. ಅವ್ರ ಪ್ರಕಾರ ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕು ಅನ್ನೋದೇ ಅವ್ರ ತತ್ವ. ಸೊ ಹಾಗಾಗಿ ಅವ್ರಿಗೆ ದಮನಿಸೋ ಪ್ರಬಲ ಜಾತಿಗಳು ಏನಿದಾವೆ ಅವ್ರ ಕೈಯಲ್ಲೇ ಪವರ್ ಇರಬೇಕು, ಬೇರೆ ಯಾರ ಕೈಯಲ್ಲೂ ಪವರ್ ಇರಬಾರ್ದು, ಮಹಿಳೆಯರ ಕೈಯಲ್ಲಿ ಪವರ್ ಇರಬಾರ್ದು. ಅವ್ರು ಈ ರೀತಿನೇ ನಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ವಿರುದ್ಧ ನಾವೆಲ್ಲ ಹೋರಾಡ್ಬೇಕಾಗಿದೆ. ಅವ್ರಿಗೆ ಅದು ತಪ್ಪು ಅಂತ ಅನ್ಸುತ್ತೆ, ಯಾಕಂದ್ರೆ ಅವ್ರ ಒಳಗಡೆ ಏನಿತ್ತು ನಿಜವಾಗ್ಲೂ ಅದನ್ನ ಆಚೆ ಬಂದಿದೆ. ಅವ್ರಿಗೆ Ambedkar Ambedkar ಅಂತ ಹೇಳೋದು ಅವ್ರ ಪ್ರಕಾರ ತಪ್ಪು ಅಂತ ಅವ್ರಿಗನ್ಸುತ್ತೆ. ಯಾಕೆಂದ್ರೆ Ambedkar ಅಂದ್ರೆ ಏನು? Ambedkar ಅಂದ್ರೆ ಸಮಾನತೆ, Ambedkar ಅಂದ್ರೆ ಘನತೆ, Ambedkar ಅಂದ್ರೆ ಸ್ವಾತಂತ್ರ್ಯ, Ambedkar ಅಂದ್ರೆ ಬಂಧುತ್ವ. Ambedkar ಅವ್ರು ಬಂದೇ ಹೇಳಿದ್ದು, Ambedkar ಅವ್ರು ಏನ್ ಹೇಳಿದ್ದು? ಕಾಸ್ಟ್ಸ್ ಆರ್ ಆಂಟಿ ನ್ಯಾಷನಲ್, ಜಾತಿನೇ ದೇಶದ್ರೋಹಿ ಅಂತ Ambedkar ಹೇಳಿದ್ರು. ಅದಕ್ಕೆ ಅವ್ರಿಗೆ ಇಷ್ಟ ಇಲ್ಲ Ambedkar ಅಂದ್ರೆ. ಯಾಕಂದ್ರೆ ಅವ್ರಿಗೆ ಜಾತಿ ಬೇಕಾಗಿದೆ. ಅವ್ರ ಪ್ರಕಾರ ಸಮಾಜನ ಜಾತಿಯಿಂದಲೇ, ಜಾತಿ ಆಧಾರಿತವಾಗ್ಲೇ ಸಮಾಜ ಕಟ್ಬೇಕು. ಆದ್ರೆ Ambedkar ಅವ್ರು ಹೇಳಿದ್ದು ಕಾಸ್ಟ್ ಆರ್ ಆಂಟಿ ನ್ಯಾಷನಲ್ ಅಂತ. ಅದಕ್ಕೋಸ್ಕರ ಅವ್ರಿಗೆ Ambedkar ಅಂದ್ರೆ ಆಗಲ್ಲ. ಮತ್ತೆ Ambedkar ಅವ್ರು ಹೇಳಿದ್ದು ಬಂಧುತ್ವ ಇರ್ಬೇಕು, ಬೇರೆ ಬೇರೆ ಸಮುದಾಯದವರು ಮಾತಾಡ್ಬೇಕು, ಅಂತರ್ಜಾತಿ ಮದ್ವೆಗಳಾಗ್ಬೇಕು, ಎಲ್ರಿಗೂ ಘನತೆ ಇರ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಅವ್ರಿಗೆ Ambedkar ಅಂತ ಆಗಿಲ್ಲ. ಅದಕ್ಕೋಸ್ಕರ ಅವ್ರು ಹೇಳ್ತಾ ಇರೋದು Ambedkar Ambedkar ಅಂತ ಜಪ ಮಾಡ್ತೀವಿ ಅಂತ. ನಾವು ಖಂಡಿತವಾಗ್ಲೂ Ambedkar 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 ಅಂತಾನೆ ಹೇಳ್ತೀವಿ. ಅವ್ರು ಏನೇ ಮಾಡ್ಲಿ ನಾವು Ambedkar ಅಂತಾನೆ ಹೇಳ್ತೀವಿ. ನಾವು ಹೇಳೋದ್ ಮಾತ್ರ ಅಲ್ಲ, Ambedkar ಅವ್ರು ಹೇಳಿದನ್ನ ನಾವು ಅದನ್ನೇ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ಅದನ್ನೇ ನಾವು ಪ್ರತಿ ಮನೆಗೂ ತಗೊಂಡು ಹೋಗ್ತೀವಿ. ಭಾರತ ದೇಶ ಪ್ರಜೆಯಾಗಿ ನಾನು ಹೇಳೋದೇನಂದ್ರೆ, ಮೋಹನ್ ಭಾಗವತ್ ಅವ್ರಿಗೆ ನಾಚಿಕೆ ಆಗ್ಬೇಕು. ಲಕ್ಷಾಂತರ ಜನ ಅವ್ರ ಪ್ರಾಣ ಕೊಟ್ಟು ನಮ್ಗೆ ಬ್ರಿಟಿಷ್ ಅವರಿಂದ ಸ್ವಾತಂತ್ರ್ಯ ತಗೊಂಡ್ ಬಂದಿದ್ದಲ್ದೆ, ಸಮಾಜದಲ್ಲಿ ಇಂಥ ಪಿಡುಗುಗಳು, ಜಾತಿ ವ್ಯವಸ್ಥೆ ಅಂತ ಪಿಡುಗುಗಳಿಂದ ನಮ್ಗೆ ಸ್ವಾತಂತ್ರ್ಯ ತಗೊಂಡ್ ಬಂದ್ರು. ರಾಮನ್ ದೇವಸ್ಥಾನ ಬಂದು ಯಾರಿಗೆ ಸ್ವಾತಂತ್ರ್ಯ ಬಂತು? ರಾಮನ್ ದೇವಸ್ಥಾನ ಬಂದು ಅವ್ರಿಗೆ ಸ್ವಾತಂತ್ರ್ಯ ಬಂದಿರ್ಬೋದು. ಅವ್ರಿಗೆ ಅದು ಯಾಕಂದ್ರೆ ಅವ್ರಿಗೆ ಸ್ವಾತಂತ್ರ್ಯದ ಪರಿಕಲ್ಪನೆನೇ ಗೊತ್ತಿಲ್ಲ, ಅವ್ರಿಗೆ ಸ್ವಾತಂತ್ರ್ಯ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಮೋಹನ್ ಭಾಗವತ್ ಅವ್ರಿಗೆ. ಅಂತವ್ರು ಬಂದ್ಬಿಟ್ಟು ಏನ್ ಹೇಳೋದು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ. ನಮಗ್ ಸ್ವಾತಂತ್ರ್ಯ ಸಿಕ್ಕಿದ್ದು ಆಗ, ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ನಮ್ ಸಂವಿಧಾನ ಜಾರಿಗೆ ಬಂದಾಗ. ಈ ಸಂವಿಧಾನನ ನಾವು ಉಳಿಸ್ತೀವಿ, ನಾವು ಉಳ್ಸೋದ್ ಮಾತ್ರ ಅಲ್ಲ, ಈ ಸಂವಿಧಾನನ ಬೆಳೆಸ್ತೀವಿ. ಅವ್ರ Manusmriti ನ ಬೆಳ್ಸಕ್ ನೋಡ್ತಾ ಇರ್ಬೋದು. ನಾವೊಂದು ಸಂವಿಧಾನದ ಒಂದು ಕಾನ್ಸ್ಟಿಟ್ಯೂಷನಲ್ ಕಲ್ಚರ್ ಏನಿದೆ, ಒಂದು ಸಂವಿಧಾನದ ನೈತಿಕತೆ ಏನಿದೆ ಅದನ್ನ ಬೆಳೆಸ್ತೀವಿ, ಅದ್ರ ಪರ ಹೋರಾಟ ಮಾಡ್ತೀವಿ. ನಮ್ಗೆ ಉಸಿರು ಇರೋ ತನಕ ನಾವು ಸಂವಿಧಾನ ಪರವಾಗಿ ಹೋರಾಟ ಮಾಡಿ ಸಂವಿಧಾನ ಬೆಳ್ಸೋಂಗೆ ನಾವು ಮಾಡ್ತೀವಿ.
ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ, ಇದು ಉದ್ದೇಶ ಏನು ಸರ್?
ಏನು ಮನುವಾದಿ ಸಮೂಹ ಇದೆಯಲ್ಲ, ಏನು ಈ ದೇಶದ ರಕ್ಷಣಾ ಮಂತ್ರಿ ಆದಂತಹ Amith Shah ಅವರು Ambedkar ಬಗ್ಗೆ ಬಹಳ ಕೇವಲವಾಗಿ ಮಾತಾಡಿದ್ದಾರೆ. ಏನು ಅಂದರೆ, ಯಾವಾಗಲೂ ಏನು ದಲಿತರೆಲ್ಲ ನೀವು ಯಾವಾಗಲೂ Ambedkar Ambedkar ಅಂತೇಳಿ Ambedkar ಜಪ ಮಾಡೋದ, ದೇವ್ರ ಜಪ ಮಾಡಿದ್ರೆ ನಿಮಗೆ ಮೋಕ್ಷ ಸಿಗುತ್ತೆ ಅಂತ ಹೇಳಿದ್ದಾನೆ. ನಾವು ಈ ದಲಿತರು ನಾವು ಅದನ್ನು ಉಗ್ರವಾಗಿ ಖಂಡಿಸ್ತೀವಿ. ಕಾರಣ, ನಮಗೆ ಈ ದೇಶಕ್ಕೆ ಮತ್ತೆ ನಮ್ಮ ಹಿಂದುಳಿದ ವರ್ಗದವರಿಗೆಲ್ಲರಿಗೂ Ambedkar ದೇವರೇ. ನಮಗೆ ಯಾವ ದೇವತೆನೂ ಬಂದು ಇಲ್ಲಿ ಏನೂ ಕೊಡ್ತಾ ಇಲ್ಲ. ನಮಗೆ ದಲಿತರಿಗೆ ಹಿಂದುಳಿದವರಿಗೆಲ್ಲ ಸಿಗ್ತಾ ಇರೋದು Ambedkar ಬರೆದಿರೋ ಅಂತ ಸಂವಿಧಾನದಿಂದ. ಹಾಗಾಗಿ ನಾವು ಇದನ್ನ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಮತ್ತೆ Amith Shah ಮಂಡಿ ಊರಿ ಅವನು ನಾನು ಮಾತಾಡಿ ತಪ್ಪಾಗಿದೆ, ನನ್ನ ಕ್ಷಮಿಸ್ಬೇಕು ಅಂತೇಳಿ Ambedkar ಪ್ರತಿಮೆ ಮುಂದೆ ಕ್ಷಮೆ ಕೇಳೋವರೆಗೂ ನಾವು ಈ ಹೋರಾಟ ಬಿಡಲ್ಲ. ಅಲ್ಲ, ಕೇಂದ್ರ ಸರ್ಕಾರ ಅವರು ಯಾವಾಗಲೂ ದಲಿತ ವಿರೋಧಿ ಧೋರಣೆನೇ ಅನುಸರಿಸ್ತಾ ಇರೋದು. ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅದು ಅವರ ನಮ್ಮ ಮುಂಚೆನೇ ಹೇಳಿಲ್ವಾ ಮನುವಾದ ಅಂತ ಹೇಳಿ, ಅವರು ಪೂಜೆ ಪುನಸ್ಕಾರದಿಂದ ಮಾಡ್ಕೊಂಡು ಏನು ದಲಿತ ಸಮೂಹನ ಮತ್ತು ಹಿಂದುಳಿದವ್ರನ್ನ ಏನು ಅವರ ಹಿಂದಿನಿಂದಲೂ ಅವರಿಗೆ ತಕ್ಕನೆ ನಡೆಸ್ಕೊಂಬಂದಿದಾರೋ ಆ ರೀತಿ ಅವರು ದೇವಸ್ಥಾನಗಳು ಪೂಜೆ ಪುನಸ್ಕಾರ ಇಲ್ಲ ಅಂದ್ರೆ ಅವ್ರ ಜೀವನನೇ ಇಲ್ಲ. ಹಂಗಾಗಿ ಅವ್ರು ಹೇಳಲೇಬೇಕಾಗೈತೆ. ಅಲ್ಲ, ಅದು ಸ್ವಾತಂತ್ರ್ಯ ಸಿಕ್ಕಿರೋದು ಎಲ್ಲ ಜನಾಂಗಕ್ಕೂ ಸಿಕ್ಕಿದೆ, ಅವ್ರಿಗೂ ಸಿಕ್ಕಿದೆ. ಆದ್ರೆ ಅವರು ಏನು ಮೂಢನಂಬಿಕೆ ಮತ್ತೆ ಈ ಗೊಡ್ಡು ಸಂಪ್ರದಾಯಗಳನ್ನ ಬೆಳೆಸ್ಕೊಂಬಂದಾರಲ್ಲ, ಅದನ್ನ ಅವ್ರು ಮಾಡ್ಕೊಂಬಂದು ಈ ರಾಮ ಮಂದಿರ ಕಟ್ಟಿದ ಮೇಲೆ ನಮಗೆ ಸ್ವತಂತ್ರ ಸಿಕ್ಕೈತಿ ಅಂತ ಹೇಳ್ತಾವ್ರೆ. ಇಲ್ಲಿ ಏನಾಯೈತಿ ಅಂದ್ರೆ, ಪ್ರಿಯಾಂಕ ಖರ್ಗೆ ಇರ್ಬೋದು, ಸಿದ್ದರಾಮಯ್ಯನ ಇರ್ಬೋದು, ಯಾರೇ ಆಗ್ಲಿ, ಹಿಂದುಳಿದರು, ಅಲ್ಪಸಂಖ್ಯಾತರು, ದಲಿತರು ಈ ರಾಜ್ಯದ ರಾಜ್ಯಭಾರ ಮಾಡ್ತಾವ್ರೆ ಅಂದ್ರೆ ಮನುವಾದಿಗಳಿಗೆ ಮತ್ತೆ ಮೇಲ್ಜಾತಿಯವರಿಗೆ ಇದನ್ನು ತಡ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಏನಾರ ಮಾಡಿ ಇವರಿಗೆ ಒಂದಲ್ಲ ಒಂದು ಕಿರುಕುಳ ಕೊಡಬೇಕು ಅಂತ ಹೇಳಿ ಈ ತರ ದೌರ್ಜನ್ಯ ಮಾಡ್ತಾವ್ರೆ. Amith Shah ಅವರು ಕೂಡ್ಲೆಯ Ambedkar ಪ್ರತಿಮೆ ಮುಂದೆ ನಾನು ಮಾತಾಡಿದ ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು, ಮತ್ತೆ ಮೋದಿಯವರು ತಕ್ಷಣ ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಹೇಳಿ ಈ ಮುಖಾಂತರ ಆಗ್ರಹ ಪಡಿಸ್ತಾ ಇದ್ದೀನಿ. ರಾಮಣ್ಣ, ತುರುವೇಕೆರೆ.
ಸಮಿತಿ ಒಕ್ಕೂಟ ರಾಜ್ಯ ಮಟ್ಟದಲ್ಲಿ ಸಾವಿರಾರು ಜನಸಂಖ್ಯೆಗಳು ಒಂದು ಇವತ್ತಿಂದಲೇ ಬೃಹತ್ ಪ್ರತಿಭಟನಾ ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕ್ದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿಚಾರವಂತರು ಮತ್ತು ಕಾರ್ಮಿಕ ಸಂಘಟನೆಗಳು ಆಲ್ರೆಡಿ ಈಗಾಗಲೇ ಕರ್ನಾಟಕ ತುಂಬಾ ಮೂಲೆ ಮೂಲೆಯಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಗ್ರಾಮ ಮಟ್ಟ, ಹೋಬಳಿ ಮಟ್ಟ Amith Shah ಬಗ್ಗೆ ಭಾರತ ಸಂವಿಧಾನ ಇದ್ರೆ ಅವರೊಬ್ರು ಗೃಹ ಮಂತ್ರಿ ಆಗ್ಯಾರ. ಆ ಸಂವಿಧಾನ ಇಲ್ಲಪ್ಪ ಅಂತ ಒಬ್ಬ MPನೇ ಆಗ್ತಿದಲ್ಲ, ಆ ಮಂತ್ರಿನೇ ಆಗ್ತಿದಲ್ಲ. ಆ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂತ ಕೇಸಿ ಪಾರ್ಲಿಮೆಂಟ್ದಲ್ಲಿ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂತ ಅನ್ಬೇಡ್ರಿ, ದೇವರ ಸ್ಮರಣೆ ಅಂತ ಹೇಳಿರ ಅವರು. ಅದು ಬಹಳ ತಪ್ಪು ಅಂತ ಕೇಸಿ ನಾನು ಖಂಡಿಸ್ತೀನಿ. ಅವರು ಸಚಿವ ಸಂಪುಟದಿಂದ ವಜಾ ಮಾಡ್ಬೇಕಂತ ನನ್ನ ಅಭಿಪ್ರಾಯ. ಮತ್ತ ಸಂವಿಧಾನ ಇಲ್ಲ ಪರ ಆ ಮನುಷ್ಯನೇ ಅಲ್ಲಿ MPನೇ ಹಾಕಿ ಸಾಧ್ಯ ಇದ್ರಲ್ಲ. ಆ ಸಂವಿಧಾನ ಇರ್ತಕ್ಕ ಸಲಗೆ ಅವರು MP ಆಗ್ಯಾರ ಮತ್ತು ಭಾರತದ ಗೃಹ ಮಂತ್ರಿ ಆಗ್ಯಾರ. ಅದಕ್ಕೆ ಸಚಿವ ಸಂಪುಟದಿಂದ ಭಾರತ ದೇಶದ ಪ್ರಧಾನಮಂತ್ರಿ ಆದ Narendra Modi ಅವರು ಕೂಡ ಸಚಿವ ಸಂಪುಟದಿಂದ ವಜಾ ಮಾಡ್ಬೇಕಂತ ನನ್ನ ಆಗ್ರಹ ಇದೆ ಸರ್. ಆ ಬಾಬಾ ಸಾಹೇಬ್ ಸಂವಿಧಾನವನ್ನು ಕಿತ್ತಾಕ ಸಾಧ್ಯನೇ ಇಲ್ಲ, ಯಾರಿಂದ ಹಾಕಾಗಲ್ಲ. ಭಾರತ ಸಂವಿಧಾನ ಅದು ಬಾಬಾ ಸಾಹೇಬರ ಸಂವಿಧಾನ ಅಂದ್ರೆ ಸಂವಿಧಾನ ಅಷ್ಟು ದೊಡ್ಡ ಶಕ್ತಿ ಸರ್. ಪ್ರತಿಯೊಬ್ಬ ನಾಗರಿಕನು ಕೂಡ ಸಂವಿಧಾನದಿಂದ ನಾವು ನಡಿತೀವಿ. ಸಂವಿಧಾನ ಇಲ್ಲಪ್ಪ ನಾವು ಬದುಕಕ್ಕೆ ಆಗಲ್ಲ ಸರ್. ಅದು ಸರ್ ರಾಜಕೀಯ ಪಿತೂರಿ, ಅದು ಸುಳ್ಳು ಆರೋಪ. ಅದು ಪ್ರಿಯಾಂಕರಿಗೆ ಅವ್ರು ಹಂಗೇನು ಮಾಡಿಲ್ಲ. ಒಟ್ಟ ರಾಜಕೀಯ ಪಿತೂರಿ ಆಗಿಸಿ ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್, ಒಬ್ಬ ಶೆಡ್ಯೂಲ್ ಟೈಪರ್ ಅಂತ ಕೇಸಿ ದುರುದ್ದೇಶಗಳು ಅವರು ಆರೋಪ ಮಾಡ್ತಾರೆ ಸರ್ BJP ಅವರು. ಅದು ರಾಜಕೀಯ ಪಿತೂರಿ. ಒಬ್ಬ ಶೆಡ್ಯೂಲ್ ಕ್ಯಾಸ್ಟನ ಒಬ್ಬ ದಲಿತನ ಅಂತ ಲೆಕ್ಕಕ್ಕೆ ಪಿತೂರಿ ಮಾಡಕತ್ತಾರೆ. ಇಲ್ಲ ಸರ್, ಹಂಗೇನಿಲ್ಲ, ಅದು ಸರಿನೇ ಸರ್, ಹಂಗೇನಿಲ್ಲ. ಅವರು ಬೇಕಾದ ಹಿಂದುತ್ವ ಹಿಂದುತ್ವ ಅಂತ ಕೇಸಿ ಒಟ್ಟ ಸಂವಿಧಾನ ಒಂಥರ ಮೂಲೆ ಗುಂಪು ಮಾಡಬೇಕು, RSS ಥರ ಒಂದು ಸಂವಿಧಾನ ರೆಡಿ ಮಾಡ್ಬೇಕಂತ ಅವರು ಪ್ಲಾನ್, ಅವ್ರ ಉದ್ದೇಶ ಅದ. ಅದು ಆಗಲ್ಲ ಸರ್, ಅದು ಖಂಡಿತ ಆಗಲ್ಲ ಅದು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮರಿಯಪ್ಪ ಅಂತ ಕನ್ಯಕೋಡು, ಶಾಪುರ್ ತಾಲೂಕ, ಯಾದಗಿರಿ ಜಿಲ್ಲೆ.
Thank you.
Thank you sir.
ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತಾರೆ ಸರ್ ಅವರು?
ಸರ್, ನಾವು ಅವ್ರು ಏನೆಂದ್ರು ಕೂಡ ಈ ದೇಶದಲ್ಲಿ ಜಾತ್ಯತೀತವಾಗಿ ಇರೋದ್ರಿಂದ ಮತ್ತು ಪ್ರಜಾಪ್ರಭುತ್ವ ಗಟ್ಟಿಯಾಗಿದ್ದರಿಂದ ಬಾಬಾ ಸಾಹೇಬ್ Ambedkar ಅವರು ಈ ದೇಶದಲ್ಲಿ ಸಂವಿಧಾನನ ಬರ್ಕೊಟ್ಟಿದ್ದಾರೆ. ಎಲ್ಲ ಜಾತಿ ಬಡವರಿಗೆ ಮತ್ತು ಎಲ್ಲ ಧರ್ಮಗಳಿಗೂ ಕೂಡ ಇಲ್ಲಿ ಅವಕಾಶಗಳಿದೆ. ಹಾಗಾಗಿ ಮನುವಾದಿಗಳು ಎಲ್ಲೇ ಒಂದಿಷ್ಟು ಜನ ನಮ್ಮ ಜಾತಿ ಇರಬೇಕು, ಧರ್ಮ ಇರಬೇಕು ಅಂತಂದ್ರೆ ಅದಕ್ಕಿಲ್ಲಿ ಅವಕಾಶಗಳಿಲ್ಲ. ಆ ಥರ ಹೇಳೋರು ಇವತ್ತು ದೇಶ ಬಿಟ್ಟು ಹೋಗ್ಬೇಕು ಮತ್ತು ದೇಶದಲ್ಲಿ ನೆಲ ಅನ್ನೋದು ನಮ್ಮ ಒಂದು ಆಸೆ ಸರ್ ಅಷ್ಟೇ. ಅದು ಅವರ ವೈಯಕ್ತಿಕ ವಿಚಾರ ಮತ್ತು ಅವರ ಹಿಂದೂ ಧರ್ಮದ ವಿಚಾರ ಸರ್ ಅಷ್ಟೇ ಅದು. ಬಟ್ ಸಾರ್ವಜನಿಕವಾಗಿ ಮತ್ತು ಇದು ಅದು ನಾವು ಯಾರು ಕೂಡ ಅದನ್ನು ಒಪ್ಕೊಳ್ಳಲ್ಲ. ನಾವು ಪ್ರಜಾಪ್ರಭುತ್ವ ಅಡಿಯಲ್ಲಿ ಒಪ್ಕೊಳ್ಳಲ್ಲ ಅದನ್ನ. ಅವರು ವೈಯಕ್ತಿಕವಾಗಿ ಮತ್ತೆ ಅವ್ರೇನೋ ಒಂದಷ್ಟು ಜನ ಇದ್ದಾರೆ, ಅವ್ರ ಮಾತು ಅದು ಹೇಳ್ತಾರೆ. ಆ ಮಾತು ಯಾರು ಕೂಡ ಇಲ್ಲಿ ಬೆಲೆನೂ ಕೊಡೋದಿಲ್ಲ, ಇದನ್ನು ಮಾಡೋದಿಲ್ಲ ಸರ್.
ಸರ್, Amith Shah ಹೇಳಿರುವಂತಹ ಹೇಳಿಕೆಗೆ ನೀವು Amith Shah ಅವ್ರಿಗೆ ಏನ್ ಹೇಳ ಇಷ್ಟಪಡ್ತೀರಿ?
ಖಂಡಿತ ಸರ್, ಅವರೊಬ್ಬರು ಪ್ರಜಾಪ್ರಭುತ್ವ ಅಡಿನಲ್ಲಿ ಆಯ್ಕೆಯಾಗಿರೋಂಥ ವ್ಯಕ್ತಿ ಮತ್ತೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ಗೌರವಿಸಿದ ವ್ಯಕ್ತಿ. ಆ ಅಡಿನಲ್ಲಿ ಇವತ್ತು ಅವರು ಗೃಹ ಮಂತ್ರಿಗಳಾಗಿದ್ದಾರೆ. ಮತ್ತೆ ಹಿಂದೆನೂ ಕೂಡ ಗುಜರಾತ್ ಸರ್ಕಾರದಲ್ಲಿ ಗೃಹ ಮಂತ್ರಿ ಆಗಿದ್ರು. ಅವ್ರು ಆ ಮಾತು ಹೇಳಬಾರದು, ಹೇಳೋದು ತಪ್ಪು ಅದು. ಈಗ ಬೇರೆಯವರಿಗೆಲ್ಲ ಅದು ಇದು ಅಂತ ಹೇಳಿದ್ರೆ ಇವರು ದೇಶದ ಪಟ್ಟ ಕಟ್ತಾರೆ. ಬಟ್ ಇವರು ಕೂಡ ದೇಶದ ಪಟ್ಟನೂ ನಾವು ಕಟ್ಟಬೇಕಾಗತ್ತೆ. ಮತ್ತೆ ಈ ದೇಶನ ಬಿಟ್ಟು ಅವ್ರು ಹೋಗ್ಬೇಕಾಗತ್ತೆ. ಈ ನೆಲದಲ್ಲಿ ವಾಸ ಮಾಡ್ತಂತ ಪ್ರತಿಯೊಬ್ಬರು ಕೂಡ ಈ ನೆಲದಲ್ಲಿ ಹಕ್ಕಿದೆ, ಪ್ರತಿಯೊಂದು ಜಾತಿಗೆ ಪ್ರತಿ ಧರ್ಮಕ್ಕೂ ಕೂಡ ಹಕ್ಕಿದೆ. ಪ್ರಜಾಪ್ರಭುತ್ವ ಅಡಿಯಲ್ಲಿ ಆಯ್ಕೆಯಾದಂಥ ವ್ಯಕ್ತಿಗಳು ಯಾರೂ ಕೂಡ ಈ ತರದ ಮಾತುಗಳು ಹೇಳಬಾರ್ದು. ಅಕಸ್ಮಾತ್ ಅವ್ರು ಹೇಳಿದ್ರೆ ಇಡೀ ಸಾರ್ವಜನಿಕವಾಗಿ ಇಡೀ ಭಾರತ ಖಂಡದ ದೇಶದ ಎಲ್ಲಾ ಧರ್ಮಗಳ ಎಲ್ಲಾ ಜಾತಿಯವ್ರನ್ನ ಎಲ್ಲ ಸಂವಿಧಾನದ ಕ್ಷಮನೆ ಕೇಳಬೇಕಾಗತ್ತೆ. ಬಾಬಾ ಸಾಹೇಬ್ Ambedkar ಅವರ ನೆಲದಲ್ಲಿರ್ತಕ್ಕಂಥ ಅವರ ಪ್ರತಿಮೆ ಮುಂದೆ ಮಂಡಿಯೂರಿ ಅವರು ಕ್ಷಮಾಯಾಚನೆ ಕೇಳಬೇಕು ಅನ್ನೋದು ನಮ್ಮೊಂದು ಬೇಡಿಕೆ ಸರ್. ಸರ್, ಇಲ್ಲಿ ದಲಿತರು ಅಂದ್ರೆ ಏನ್ ಬರೀ ಏನು SC STಗಳಲ್ಲ. ಈ ದೇಶದಲ್ಲಿ ಪ್ರತಿಯೊಬ್ಬ ಬಡವನು ಕೂಡ ಇಲ್ಲಿ ಶೋಷಿತನು ಕೂಡ ದಲಿತ. ಯಾರು ಕೂಡ ದಲಿತ ವಿರೋಧಿ ಮಾಡಬಾರದು, ಅದು ತಪ್ಪು, ಅದು ತಪ್ಪಾಗುತ್ತೆ ಮಾತಾಡೋದು ಅದನ್ನ. ಹಾಗಾಗಿ ನಾವು ಅವ್ರ ಮಾತನ್ನ ಯಾವ ಕೂಡ ನಾವು ಅದನ್ನ ನಾವು ಬೆಳೆಯನ್ನು ಬೇಯಿಸ್ಕೊಳ್ಳೋದಿಲ್ಲ, ಅವ್ರ ಮಾತು ನಾವು ತಗೊಳ್ಳೋದಿಲ್ಲ ಸರ್. ಸರ್, ರಾಜಶೇಖರ್ ಕೋಟ, ಮೈಸೂರಿಂದ ರಾಜ್ಯ ಸಂಘಟನಾ ಚಾಲಕರು, ದಲಿತ ಸಂಘರ್ಷ ಸಮಿತಿ, ಲಕ್ಷ್ಮೀನಾರಾಯಣ ಅವರ ಸರ್.
ಇಂದು ಈ ಒಂದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದಿಂದ Amith Shah ಅವರ ಹೇಳಿಕೆ ಕುರಿತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ದಲಿತ ಬಂಧುಗಳು ಹಾಜರಿದ್ದುದನ್ನು ನಾವು ಕಾಣಬಹುದು. ಯಾಕಂದರೆ ಸಂಸತ್ತಿನಲ್ಲಿ ಇತ್ತೀಚೆಗೆ ಗೃಹ ಮಂತ್ರಿಗಳಾದಂಥ Amith Shah ಅವರು Ambedkar ಹೆಸರು ಹೇಳಿದರೆ ನೀವು ಸ್ವರ್ಗಕ್ಕೆ ಹೋಗೋದಿಲ್ಲ, ದೇವರ ಹೆಸರು ಹೇಳಿದರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಮಾತನ್ನ ಗಂಭೀರವಾಗಿ ಅಗ್ದಿ ಒಂದು ಕ್ಷುಲ್ಲಕ ಮನಸ್ಸಿನಿಂದ ಬಾಬಾ ಸಾಹೇಬ್ Ambedkar ಅವರನ್ನು ಅವಹೇಳನ ಮಾಡಿದ್ದಾರೆ. ಅದಕ್ಕಾಗಿ ಅವರನ್ನು ಸಚಿವ ಸಂಪುಟದಿಂದ ಕಿತ್ತೆಸೆಯಬೇಕೆಂದು ಇಡೀ ದೇಶದಾದ್ಯಂತ ದಲಿತ ಸಂಘಟನೆಗಳು, ಪ್ರಗತಿಪರರು ಈಗಾಗಲೇ ಸಾಕಷ್ಟು ಒತ್ತಾಯ ಮತ್ತು ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ.
ಸರ್, ಹಂಗಾದ್ರೆ Ambedkar ಅನ್ನೋದೇ ತಪ್ಪ ಅನ್ನೋದೇ?
ಅದು ತಪ್ಪು. Ambedkar ನಾವು ಅವ್ರನ್ನ ತಪ್ಪಾಗ್ತದೆ. ನಾವು Ambedkar ಅನ್ಬೇಕು, ನಮ್ಗೆ ಜೀವ ಅದು. Ambedkar ಹೆಸರಿದ್ರೆ ನಾವು ಇರ್ತೀವಿ, ಇಲ್ಕಂದ್ರೆ ನಾವು ಯಾರು ಇರೋದೇ ಇಲ್ಲ. Ambedkar ಹೆಸರಿದ್ರೆ ನಾವು ಈ ಈ ಈ ಇಂಡಿಯಾದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬನ ಉಸಿರಲ್ಲಿ ಬಾಬಾ ಸಾಹೇಬ್ Ambedkar ಸಂವಿಧಾನದ ಒಂದು ಅಕ್ಷರ ಕೂಡ ಅವರದ್ದಿದ್ರೆ ಅವರು ಈ ಈ ಈ ಒಂದು ಈ ರಾಜ್ಯದ ಈ ದೇಶದ ಪ್ರಜಾಪ್ರಭುತ್ವ ಒಪ್ಕೊಂಡಂಗ ಅವರು. ಬಾಬಾ ಸಾಹೇಬ್ರ ಹೆಸರು ಹೇಳಿಲ್ಲ ಅಂದ್ರೆ ಅವರು ಡೆಮೋಕ್ರಸಿ ಒಪ್ಕೊಂಡಿಲ್ಲ ಅಂತ ಅರ್ಥ.
ಸರ್, ಇತ್ತೀಚೆಗೆ ಕೆಲವೊಂದು ರಾಜಕಾರಣಿಗಳು ಏನಿದ್ದಾರೆ, ಅವರು ಸಂವಿಧಾನವನ್ನ ಕಿತ್ತೆಸ್ಬಿಟ್ಟು ಮನುಸ್ಮೃತಿಯನ್ನ ಅಳವಡಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದೌದು, ಅದು ಸುಮಾರು ದಿನಗಳಿಂದ ಈಗಾಗಲೇ ಯಾವುದು ಅದು ಯಾವುದು ಬೂದಿ ಸಂತರ ಸಂವಿಧಾನ ಅಂತ ಆಲ್ರೆಡಿ ಸುಮಾರು 10 ವರ್ಷಗಳ ಹಿಂದೆ RSನವರು ತಯಾರು ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ. ಯಾವಾಗಲೂ ಅವಕಾಶ ಬಂದ್ರ ಈ ಸಂವಿಧಾನವನ್ನು ತಳ್ಳಿಬಿಟ್ಟು ಅದನ್ನು ಜಾರಿ ತರಬೇಕಂತ ಒಂದು ಕುತಂತ್ರ ಇದೆ. ಅದಕ್ಕಾಗಿ ಅದು ಸಾಧ್ಯನೇ ಇಲ್ಲ ನಮ್ಮ ಇಂಡಿಯಾದಲ್ಲಿ ಆಗ್ಲಿಕ್ಕೆ. ಯಾಕಂದ್ರೆ ಸುಮಾರು 75-80% ಜನ ಆಲ್ರೆಡಿ ಸಂವಿಧಾನ ಪರವಾಗಿ ಶೋಷಿತರು, ಇತರ ಹಿಂದುಳಿದವರು ಎಲ್ಲ ಜನಗಳು ಸಂವಿಧಾನದಲ್ಲಿ ಅಡಿಯಲ್ಲಿ ಬರ್ತಾ ಇದ್ದಾರೆ. ಅಲ್ಲ, ಅದು ಇದು ಸುಮ್ಮನೆ ಇದ್ದಿದ್ದು ನೋಡ್ಬೇಕಾದ್ರೆ ಅದೇನು ರಾಜಕಾರಣಿಗಳು ಮೊಸಳೆ ಕಣ್ಣೀರು ಅಂತಾರಲ್ಲ, ಆ ಥರ Ambedkar ಬಗ್ಗೆ ನಾವು ಸಂಸತ್ನಲ್ಲಿ ಫೋಟೋ ಹಾಕಿದ್ವಿ, ಲಂಡನ್ಗೆ ಹೋಗಿ ನಾವು ಅವ್ರ ಮೂರ್ತಿ ಉಪಯೋಗ ಮಾಡಿದ್ವಿ, ಅನಾವರಣ ಮಾಡಿವಿ ಅಂತ ಹೇಳ್ತಾರಲ್ಲ, ಅದೆಲ್ಲ ಕಾಟಾಚಾರಕ್ಕಂದಂಗೆ.
ನಿಲ್ದಿಲ್ಲ.
ಯಾಕಂದ್ರ ಅಲ್ಲಿ ಹೋಗಿ ಒಬ್ಬ ಒಂದು ದೇಶದ ಪ್ರಧಾನಮಂತ್ರಿಗಳು ಇನ್ನೊಂದು ದೇಶದಲ್ಲಿ ಹೋಗಿ ಮೂರ್ತಿಯನ್ನು ಅನಾವರಣ ಮಾಡೋದಾಗ್ಲಿ ಅಥವಾ ಅವ್ರ ಬಗ್ಗೆ ಹೇಳೋದಾಗ್ಲಿ ಮಾಡಿ ಅವರು ಸಹೋದ್ಯೋಗಿ ಸೆಕೆಂಡ್ ಅವರೇ ಇದ್ದಂಗೆ ಈಗ ಇಡೀ ಒಂದು ರಾಷ್ಟ್ರ ರಾಜಕಾರಣದಲ್ಲಿ ಅವರು Ambedkar ಬಗ್ಗೆ ಅವಹೇಳನ ಆಗಿ ಮಾತನಾಡಿದಾಗ ಸಮರ್ಥನೆ ಮಾಡ್ಕೊಂಡಿಲ್ಲ ಅಥವಾ ಸುಮ್ಮನಿದ್ದಾರಂದ್ರೆ ಸಮರ್ಥನೆ ಮಾಡ್ಕೊಂಡಂಗೆ ಅವರು. ಅದನ್ನು ನಮ್ಮ ಅದಕ್ಕಾಗಿ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಈ ಘಟನೆಯನ್ನು ಅವರ ನಡವಳಿಕೆಯನ್ನು ಪ್ರತಿಭಟನೆ ಮಾಡ್ತೀವಿ ಮತ್ತು ವಿರೋಧಿಸ್ತಾ ಇದ್ವಿ ನಾವು. ಅಲ್ಲ ಅಲ್ಲ, ಅದಂತೂ ತುಂಬಾ ಬಾಲಿಶ ವಿಷಯ. ಯಾಕಂದ್ರ ಸಂವಿಧಾನ ಇದು ನಮ್ಮ ಸ್ವತಂತ್ರ ಭಾರತ ಆಗ್ಬೇಕಾದ್ರೆ ಎಷ್ಟೋ ಜನ ಸ್ವತಂತ್ರ ಹೋರಾಟಗಾರರು ಸನ್ನಿಗಿದ್ದಾರೆ, ಸಾಕಷ್ಟು ಜನ. ಅದರಲ್ಲಿ ರಾಮ ಮಂದಿರಕ್ಕೆ ಇದಕ್ಕೇನೇನು ಸಂಬಂಧ ಇಲ್ಲ. ಆದ್ರೂ ಕೂಡ ಈ ಮತ್ತೆ ಸಂವಿಧಾನ ಮತ್ತು ಇದು ಸ್ವಾತಂತ್ರ್ಯ ದಿನಕ್ಕೆ ಮತ್ತು ತಮ್ಮ ರಾಮ ಮಂದಿರಕ್ಕೆ ನಂಟಾಕಿ ಹಿಂದೂಗಳನ್ನ ಒಂದು ಸರಿ ಸಮೀಪ ಮಾಡ್ಲಿಕ್ಕೆ ಅದು ಒಂದು ಹುನ್ನಾರ ಮಾಡ್ತಾರೆ ಅಷ್ಟೇ. ಮೋಹನ್ ಭಗವತ್ ಅವ್ರಿಗಂದ್ರ ಸಂವಿಧಾನವನ್ನು ಅಚ್ಚುಕಟ್ಟಾಗಿ ಅದನ್ನು ಓದ್ಕೊಂಡು ಜಾರಿಗೆ ತರ್ಲಕ್ಕೆ ಪ್ರಯತ್ನ ಮಾಡ್ಬೇಕು ಅವ್ರು ಕೂಡ ಅಷ್ಟೇ, ಮತ್ತೇನಿಲ್ಲ. ಸಂವಿಧಾನ ಏನದಲ್ಲ, ಆ ಇರ್ತಕ್ಕಂಥ ಸಂವಿಧಾನವನ್ನು ಅಚ್ಚುಕಟ್ಟಾಗಿ ಜಾರಿಗೆ ತಂದ್ರೆ ಸಾಕು ಅವರು, ಮತ್ತೆ ಹೊಸದ್ ಮಾಡೋದೇ ಬೇಕಾಗಿಲ್ಲ ಅಷ್ಟೇ.
Thank you. ನಿಮ್ಮ ಹೆಸರು?
ಓಕೆ, ನನ್ನ ಹೆಸರು ದೇವೇಂದ್ರ ದಿಕ್ಕಿ, ಯಾದಗಿರಿ ಜಿಲ್ಲೆ.
Thank you.
Okay sir.
Hello.
ಆಯ್ತಾ? ಓಕೆನಾ ಸರ್? ಇತ್ತೀಚೆಗೆ ಕೆಲವೊಂದು ರಾಜಕಾರಣಿಗಳು ಏನಿದ್ದಾರೆ, ಮನುವಾದ ಅಂದ್ರೆ ಸಂವಿಧಾನವನ್ನ ಕಿತ್ಬೇಕು, ಎತ್ಬಿಟ್ಟು ಮನುಸ್ಮೃತಿಯನ್ನ ಅಳವಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸಂವಿಧಾನವನ್ನ ಯಾವುದೇ ಕಾರಣಕ್ಕೂ ಯಾರೇ ಬಂದರೂ ಸಹ ಬದಲಾವಣೆ ಮಾಡೋದಕ್ಕೆ ಆಗೋದಿಲ್ಲ. ಆದ್ರೆ ಜನರನ್ನ ದಿಕ್ ತಪ್ಪಿಸೋದಕ್ಕೆ ಮತ್ತು ಸಂವಿಧಾನವನ್ನ ನಶಿಸ್ಬೇಕು, ಆ ಅಂಗಾಂಗಗಳನ್ನ ಕಟ್ ಮಾಡಿ ಈ ಜನರ ಸವಲತ್ತುಗಳನ್ನ, ಮೂಲಭೂತ ಹಕ್ಕುಗಳನ್ನ, ಮೂಲಭೂತ ಕರ್ತವ್ಯಗಳನ್ನ ಕಿತ್ತಾಕ್ಬೇಕು ಅನ್ನೋದು ಹುನ್ನಾರ ಆಗಿದೆ. ಹಾಗಾಗಿ Amith Shah ಅನ್ನೋನು ಆಗಿರ್ಬೋದು, ಮತ್ತೆ ಮನುವಾದದ BJP ಸರ್ಕಾರ ಆಗ್ಬೋದು, RSSನ ಒಂದು ಅಜೆಂಡಾ ಇಟ್ಕೊಂಡು ಏನು 2025ಕ್ಕೆ 100 ವರ್ಷಗಳ RSS 100 ವರ್ಷ ಆಚರಣೆ ನಡೀತಾ ಇದೆ. ಆ ಉದ್ದೇಶ ಇಟ್ಕೊಂಡು ಇವರು ಬಹುಮತ ಬರದೇ ಇರೋ ದೃಷ್ಟಿಯಿಂದ, ಏನಾದರೂ ಬಹುಮತ ಬಂದಿದ್ರೆ ಸಂವಿಧಾನಕ್ಕೆ ಚ್ಯುತ್ಯವನ್ನ ತರುವಂತಹ ಕೆಲಸಗಳನ್ನ ಮಾಡೋರು. ಹಾಗಾಗಿ ಈ ದಲಿತ ಸಮುದಾಯ ಎಚ್ಚೆತ್ತಿದೆ, ವಿದ್ಯಾವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ, ಯಾವುದೇ ಕಾರಣಕ್ಕೂ ಸಹ ಸಂವಿಧಾನದ ಮುಟ್ಟಕ್ಕೂ ಸಹ ನಾವು ಬಿಡೋದಿಲ್ಲ ಅಂತ ಹೇಳ್ತೀವಿ. ಈಗ ಜನರನ್ನ ಅವರು ಮೌಢ್ಯತೆಯ ದಿಕ್ಕಿನಲ್ಲಿ ಕರೆದುಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಶ್ರೀರಾಮ ಒಂದು ಆದರ್ಶ ಪುರುಷನ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಜನರ ಮೌಢ್ಯತೆಗೆ ಇದು ಮಾಡ್ತಾ ಇದ್ದಾರೆ. ಆದ್ರೆ ನಮಗೆ ಸ್ವತಂತ್ರ ಸಿಕ್ಕಿದ್ದು ಬಾಬಾ ಸಾಹೇಬ್ Ambedkar ಸಂವಿಧಾನ ಯಾವಾಗ ಜಾರಿ ಆಯ್ತು ಆವಾಗಲೇ ಹೊರತು ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾದ ಸಂವಿಧಾನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರುವಂತಹ ಸಂವಿಧಾನ. ಆದ್ರೆ ಯಾವುದೇ ರಾಮನಿಂದಾಗ್ಲಿ ಕೃಷ್ಣನಿಂದಾಗ್ಲಿ ಯಾವುದೇ ಇದಾಗ್ಲಿ, ಈಗ ನೋಡಿ ಕುಂಭಮೇಳ ನಡೀತಾ ಇದೆ, ಒಂದು ಮೌಢ್ಯತೆಯನ್ನ ಜನರಲ್ಲಿ ಬಿಂಬಿಸಿ ಅವರು ಅವ್ರನ್ನ ಜನರನ್ನ ಮೌಢ್ಯತೆ ಎಡೆಗೆ ತಂದು ಇವ್ರನ್ನ ದಿಕ್ ತಪ್ಪಿಸ್ಬೇಕು ಜನರನ್ನ ಅನ್ನೋದೇ ಅವರ ಉದ್ದೇಶ ಆಗಿದೆ. ಅವರು ಬಂಡತನಕ್ಕೆ ಬಿದ್ದೋಗಿದ್ದಾರೆ. ಯಾಕಂತಂದ್ರೆ ಅವ್ರಿಗೆ ಈ ಜನರು ಬೀದಿಲೇ ನಿಂತಿರ್ಬೇಕು ಅನ್ನೋರದು ಉದ್ದೇಶ. ಒಂದೊಂದು ಹೇಳಿಕೆಯನ್ನ ಕೊಟ್ಟು ಈ ಜನರ ಉದ್ಯೋಗ ಆಗ್ಬೋದು, ಮತ್ತೆ ಹಕ್ಕುಗಳಾಗ್ಬೋದು, ಕೆಲಸ ಕಾರ್ಯಗಳಾಗ್ಬೋದು, ಇದನ್ನ ದಿಕ್ತಪ್ಪಿಸಿ ಇವರ ದುಡಿಮೆಯಿಂದ ವಂಚಿತರು ಮಾಡಬೇಕು, ಶಿಕ್ಷಣದಿಂದ ವಂಚಿತರು ಮಾಡಬೇಕು, ಮತ್ತೆ ಸಾರ್ವಜನಿಕವಾಗಿ ತೊಂದರೆ ಆಗ್ಬೇಕು. ಅವ್ರು ತೊಂದರೆ ಕೊಡೋದೇ ಅವ್ರ ಉದ್ದೇಶ. ಅವರು ಒಳ್ಳೆಯ ಕೆಲಸಗಳನ್ನ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ತೊಂದರೆಯನ್ನ ಕೊಟ್ಟು ಜನರನ್ನ ದಿಕ್ ತಪ್ಪಿಸಿ ಅವರು ಆಡಳಿತದಲ್ಲಿ ದುರಾಡಳಿತ ನಡೆಸುತ್ತಿರೋದನ್ನ ತಪ್ಪಿಸೋದಕ್ಕೋಸ್ಕರ ಹೇಳಿಕೆಗಳನ್ನ ನೀಡಿ ಜನರನ್ನ ದಿಕ್ ತಪ್ಪಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ ಪ್ರಿಯಾಂಕ ಖರ್ಗೆ ಅವರು ಈಗ ದಲಿತ ಸಮುದಾಯದ ಒಬ್ಬ ದಿಟ್ಟ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ. ಹಾಗಾಗಿ ಒಂದೊಂದಾಗಿ ದಲಿತ ಸಮುದಾಯಗಳನ್ನ ಹತ್ತಿಕ್ಕದಕ್ಕೋಸ್ಕರ, ಅವರ ನಾಯಕತ್ವವನ್ನ ಕುಂದಿಸೋದಕ್ಕೋಸ್ಕರ ಈ ರೀತಿ ಸುಳ್ಳು ಆರೋಪಗಳನ್ನ ಮಾಡಿ ಅದರಲ್ಲಿ ಉರುಳಿಲ್ದೆ ಹೋದ್ರು ಅವರು ಹೇಳ್ತಾ ಇದ್ದಾರೆ. ಈಗ ಯಡಿಯೂರಪ್ಪ ಅವರ ಹಗರಣ ಆಗ್ಬೋದು, ಮತ್ತೆ ಬೇರೆ ಬೇರೆ ರಾಜಕಾರಣಿಗಳ ಹಗರಣ ಆಗ್ಬೋದು, ವಿಜೇಂದ್ರನವರ ಹಗರಣಗಳಾಗ್ಬೋದು, ಅವನ್ ಯಾವನೂ ಸಹ ಅವರು ಗಣನೆಗೆ ತೆಗೆದುಕೊಳ್ಳದೆ ಸಂಬಂಧ ಇಲ್ಲದಿರುವಂತಹ ಪ್ರಿಯಾಂಕ ಖರ್ಗೆಜಿ ಅವ್ರದ ಹೇಳ್ತಾರೆ ಅಂತಂದ್ರೆ ದಲಿತ ನಾಯಕತ್ವವನ್ನ ಹತ್ತಿಕ್ಬೇಕು ಅನ್ನೋದು ಒಂದು ದೊಡ್ಡ ಉದ್ದೇಶವಾಗಿದೆ. ದಲಿತ ವಿರೋಧಿಗಳಿಗೆ ಮೊದಲು ಧಿಕ್ಕಾರವನ್ನು ಹೇಳ್ತೇವೆ. ಯಾವುದೇ ಕಾರಣಕ್ಕೂ ದಲಿತರು ಪ್ರಜ್ಞಾವಂತರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಆರ್ಥಿಕವಾಗಿ ಸಬಲೀಕರಣವಂತಿದ್ದಾರೆ. ಯಾವುದೇ ಕಾರಣಕ್ಕೂ ದಲಿತರನ್ನಾಗ್ಲಿ, ಸಂವಿಧಾನ ಆಗ್ಲಿ, ಅಂಬೇಡ್ಕರ್ನಾಗ್ಲಿ ಮುಟ್ಟೋದಕ್ಕೆ ಈ ದಲಿತ ಸಮುದಾಯ ಯಾವುದಕ್ಕೆ ಬಿಡೋದಿಲ್ಲ. ರಕ್ತಪಾತವಾದರೂ ಸಹ ನಮ್ಮ ಸಂವಿಧಾನ ಮತ್ತು ನಮ್ಮ ಉಸಿರಾಗಿರುವಂತಹ Ambedkar ಅವರ ಹೆಸರನ್ನ ಉಳಿಸ್ಕೊಳ್ತೀವಿ ಅಂತ ಅವ್ರಿಗೆ ಸಂದೇಶವನ್ನ ಕೊಡ್ತೀನಿ.
ನಿಮ್ಮ ಹೆಸರು ಸರ್?
ಸಣ್ಣಸ್ವಾಮಿ ಸರಗೂರು, ಮೈಸೂರು ಜಿಲ್ಲೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ನಾಗವರ ಬಣ.
Thank you.
ಇದು ನಮ್ದೊಂದು ತಪ್ಪು ಕಲ್ಪನೆ ಇದೆ. ಇತ್ತೀಚೆಗೆ ಅಲ್ಲ, ಇದು ಸಂವಿಧಾನ ಜಾರಿ ಆದಾಗ್ಲಿಂದನೂ ಕೂಡ 1950 ಜನವರಿ 25ನೇ ತಾರೀಕು ಸಂವಿಧಾನ ಜಾರಿ ಆಗೋಕ್ಕೂ ಒಂದಿನ ಮುಂಚೆ ಈ ದೇಶದ ಇವತ್ತೇನು ರಾಷ್ಟ್ರ ಪ್ರೇಮಿಗಳು ಮತ್ತೆ ರಾಷ್ಟ್ರ ರಕ್ಷಕರು ಅಂತ ಹೇಳ್ಕೊಳ್ತಾರೆ, ಇದೇ RSS ನ ಮುಖವಾಣಿ ಪತ್ರಿಕೆ ಆದಂತ ಆರ್ಗನೈಸರ್ ಪತ್ರಿಕೆಯಲ್ಲಿ ಆವಾಗಿನ MS Golwalkar ಅವರು, ಸಾವರ್ಕರ್ ಅವರು, ಮತ್ತೆ ಅಲ್ಲಿನ ಒಬ್ಬ ರಿಟೈರ್ಡ್ ಚೀಫ್ ಜಸ್ಟಿಸ್ ಅವರು ಅವರು ಕೂಡ ಈ ಪತ್ರಿಕೆಯನ್ನ ಲೇಖನವನ್ನು ಬರೆದಿರ್ತಾರೆ. ಏನಂತ ಹೇಳಿದ್ರೆ, Manusmriti ಯಲ್ಲಿ ಇರುವಂತ ಯಾವ ಅಂಶಗಳನ್ನು ಕೂಡ ಈ ಸಂವಿಧಾನದಲ್ಲಿ ತಗೊಂಡಿಲ್ಲ. ಆಮೇಲೆ ಇದೇನು ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಇದೆಲ್ಲ ಹೊರಗಿನಿಂದ ಬಂದಂತವು, ಹಾಗಾಗಿ ಈ ದೇಶಕ್ಕೆ ಇದು ಸೂಕ್ತ ಅಲ್ಲ, ಈ ದೇಶಕ್ಕೆ ನಿಜವಾಗ್ಲೂ ಬೇಕಾಗಿರುವಂತದ್ದು Manusmriti, ಹಾಗಾಗಿ Manusmriti ಆಧಾರದ ಮೇಲೆ ಈ ದೇಶ ನಡಿಬೇಕು ಅಂತ ಹೇಳ್ಬಿಟ್ಟು ಇದೇ RSS ನ ಸಂಸ್ಥಾಪಕರು ಅವರು ಇಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗಾಗಿ ಅವತ್ತಿನಿಂದ ಬಾಬಾ ಸಾಹೇಬ್ Ambedkar ಅವರು ಸಂವಿಧಾನದ ಡ್ರಾಫ್ಟ್ ಅನ್ನ ಹಿಡ್ಕೊಂಡೇನು ಸಂವಿಧಾನ ಡ್ರಾಫ್ಟ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಪ್ರವೇಶ ಮಾಡ್ತಾರೆ, ಅವತ್ತಿನ ದಿನದಿಂದನೂ ಕೂಡ ಸಂವಿಧಾನದ ಮೇಲೆ ಇವರ ವಿರೋಧ, ಇವರ ಖಂಡನೆ ಮತ್ತೆ ಇವರ ಅಸೂಯೆಗಳು ಅವತ್ತಿಂದನೂ ಇದೆ. ಹಾಗಾಗಿ ಇವತ್ತಿಂದ ಮಾತ್ರ ಅಲ್ಲ, ಅದು ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಜನಗಳನ್ನ ನಂಬಿಸಕ್ಕೆ, ಆಮೇಲೆ ಜನಗಳನ್ನ ದಿಕ್ ತಪ್ಸಕ್ಕೆ ಇವರು ನಾವು ದೇಶದ ಹೆಸರಿನಲ್ಲಿ, ಸೈನಿಕರ ಹೆಸರಿನಲ್ಲಿ ಮತ್ತೆ ದಲಿತರ ಹೆಸರಿನಲ್ಲಿ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಈಗ ಇತ್ತೀಚಿನ ದಿನಗಳಲ್ಲಿ ಸಂವಿಧಾನ ಸನ್ಮಾನ ಗೌರವ ಅಭಿಯಾನ ಅನ್ನುವಂತ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದಾರೆ. ಇಂಥ ಕಾರ್ಯಕ್ರಮ ಯಾಕೆ ಇವರು ಸಂವಿಧಾನದ ಪರವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಕೆಲವೇ ದಿನಗಳ ಹಿಂದೆ ಮೋಹನ್ ಭಾಗವತ್ ಅನ್ನೋರು ಈ ದೇಶಕ್ಕೆ ಈ ಬಾಲರಾಮನ ಪ್ರತಿಷ್ಠಾಪನೆ ಏನಾಯ್ತು, ಅವತ್ತಿನ ದಿನ ಈ ದೇಶಕ್ಕೆ ನಿಜವಾದ ಸಂವಿಧಾನ ಬಂತು, ಇದು ಈ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಬಂತು ಅಂತ ಹೇಳ್ತಾರೆ. ಅದು ದೇಶ ವಿರೋಧಿ ಹೇಳಿಕೆ ಮತ್ತೆ ಸಂವಿಧಾನದ ವಿರೋಧಿ ಹೇಳಿಕೆ. ಯಾಕಂದ್ರೆ ಸಂವಿಧಾನದ ಒಂದು ಆಶಯದ ಮೇಲೆ ಈ ದೇಶವನ್ನ ಕಟ್ಟಿರೋದು ಮತ್ತೆ ಪ್ರಜಾಪ್ರಭುತ್ವ ಸ್ಥಾಪನೆ ಆಗಿರೋದು. ಆಮೇಲೆ ಇದೇ RSS ನ ಮತ್ತೊಬ್ರು ಅಂದ್ರೆ ಸ್ವಾಮೀಜಿಗಳು, ಉಡುಪಿ ಮಠದ ಸ್ವಾಮೀಜಿಗಳು ಕೂಡ ರೀಸೆಂಟ್ ಆಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ನಮ್ಗೆ ಗೌರವಿಸುವ ಸಂವಿಧಾನ ಬರಬೇಕು ಅಂತ ಹೇಳಿ. ಇವರ ಇಂಥ ಹೇಳಿಕೆಗಳೇನಿದಾವೆ, ಇವ್ರು ಎಷ್ಟು Ambedkar ಬರೆದಿರುವಂತ ಸಂವಿಧಾನದ ವಿರುದ್ಧ ಇದ್ದಾರೆ, ಆ ಸಂವಿಧಾನವನ್ನ ಇನ್ನೂ ಕೂಡ ಒಪ್ಕೊಂಡಿಲ್ಲ ಅನ್ನೋದನ್ನ ಮೇಲ್ಮಟ್ಟಕ್ಕೆ ಗೊತ್ತಾಗ್ತದೆ. ಆಮೇಲೆ ಇತ್ತೀಚೆಗೆ ಕೇಂದ್ರ ಗೃಹ ಮಂತ್ರಿ ಆದಂತವ್ರು ಪಾರ್ಲಿಮೆಂಟ್ ನಲ್ಲಿ ಮಾತಾಡುವಾಗ Congress ಅನ್ನ ಟೀಕೆ ಮಾಡುವಂತ ಸಂದರ್ಭದಲ್ಲಿ ಇವ್ರು ಹೇಳ್ತಾರೆ Ambedkar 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 ಅಂತ ಹೇಳಿ ಹೇಳೋದು ವ್ಯಸನ ಆಗ್ಬಿಟ್ಟಿದೆ ಅವ್ರಿಗೆ, ಅದೇ ಒಂದ್ ರೀತಿ ವ್ಯಸನ ಆಗ್ಬಿಟ್ಟಿದೆ. ಅದ್ ಅಷ್ಟೇ ಮಾತುಗಳನ್ನ ಇವ್ರು ಏನಾದ್ರು ದೇವರ ಜಪ ಮಾಡಿದ್ರೆ ಇವ್ರಿಗೆ 7 ಜನ್ಮಕ್ಕೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಈ ದೇಶಕ್ಕೆ ನಿಜವಾಗ್ಲೂ ಈ ದೇಶದ ಬಹುಜನರೇನಿದ್ದಾರೆ, ಈ ದೇಶದ ಸುಮಾರು 4000 ಜಾತಿಗಳು, ಈ ಎಲ್ಲಾ ಜಾತಿಗಳಿಗೂ ಕೂಡ ಸಾಮಾಜಿಕ ನ್ಯಾಯ, ಶಿಕ್ಷಣ, ಭೂಮಿ ಮತ್ತೆ ಒಂದು ಸ್ಥಾನಮಾನ ಎಲ್ಲ ಸಿಕ್ಕಿದ್ದು ಈ ದೇಶದ ಸಂವಿಧಾನದಿಂದಾನೇ ಹೊರತು ಯಾವುದೇ ರಾಮನಿಂದ ಅಲ್ಲ, ಕೃಷ್ಣನಿಂದ ಅಲ್ಲ, ಅಥವಾ ಇವರು ಸೃಷ್ಟಿ ಮಾಡಿರುವಂತ Manusmriti ಯಿಂದ ಅಲ್ಲ. ಈ ಈ ಈ ಮುಖ್ಯವಾದ ಅಂಶ ನಮಗೆ ಗೊತ್ತಿರಬೇಕು. ಇವ್ರು ಯಾವಾಗ ಸಂವಿಧಾನದ ಪರವಾಗಿ ಮಾತಾಡ್ತಾರೋ, ಯಾವಾಗ ಸಂವಿಧಾನದ ಪರವಾಗಿ ಜಾಗೃತಿ ಸಮಾವೇಶಗಳನ್ನ ಅಥವಾ ಕಾರ್ಯಕ್ರಮಗಳನ್ನ ಮಾಡ್ತಾರೋ, ಆವಾಗ ನಾವು ಅನ್ಕೋಬೇಕು ಈ ಸಂವಿಧಾನವನ್ನ ಕೆಡುವಂತ ಕಾರ್ಯಕ್ರಮಕ್ಕೆ ಸನ್ನದ್ಧರಾಗ್ತಾ ಇದಾರೆ ಅಂತ ನಾವು ಅನ್ಕೋಬೇಕು. ಅಲ್ಲ, ನಿಜವಾಗ್ಲೂ ಈ ನೋಡಿ ಪ್ರಿಯಾಂಕ್ ಖರ್ಗೆ ಅವರ ಮಾತಿಗೆ ನನ್ನ ಸಹಮತ ಇದೆ. ಯಾರು ಅವರು ಒಂದು ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿಂದ ಆರಿಸಿ ಬಂದಿರುವಂತವ್ರು, ಈ ರಾಜ್ಯದ ಸಾಂವಿಧಾನಿಕವಾಗಿ ಮಂತ್ರಿ ಆಗಿದ್ದಂಥವ್ರು. ಸೊ ಅವರು ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿ ಆಯ್ಕೆ ಆಗಿ ಬಂದಿರುವಂತವ್ರು, ಅವರ ಸಮುದಾಯದ ಬಗ್ಗೆ ಮಾತಾಡಬಾರ್ದು ಅಂತ ಏನಿಲ್ಲ. ಈ ದೇಶದಲ್ಲಿ ನಿಜವಾಗ್ಲೂ ಈಗ್ಲೂ ಕೂಡ ಈ ಜಾತಿ ವ್ಯವಸ್ಥೆ ಇಲ್ಲ ಅನ್ನೋದು RSS ನವ್ರ ವಾದ. ಆದ್ರೆ ಜಾತಿ ವ್ಯವಸ್ಥೆ ಎಷ್ಟು ಬೇರ್ ಬಿಟ್ಟಿದೆ, ಜಾತಿ ವ್ಯವಸ್ಥೆ ಈಗ್ಲೂ ಕೂಡ ಪ್ರತಿದಿನ ಅಟ್ರಾಸಿಟಿಗಳು ಹೇಗಾಗ್ತಾ ಇದೆ. ಕೇವಲ ಒಂದು ದೇವರ ಕೋಲ್ ಮುಟ್ಟದ ಅನ್ನೋ ಕಾರಣಕ್ಕೆ ಒಬ್ಬ ಹುಡುಗನಿಗೆ ಸಾರ್ವಜನಿಕವಾಗಿ ಥಳಿಸಿ ಅವನಿಗೆ ಊರಿಂದ ಬಹಿಷ್ಕಾರ ಹಾಕ್ಲಾಯ್ತು. ಬಹಿಷ್ಕಾರ ಹಾಕ್ತೀವಿ ನೀವು ಫೈನ್ ಕಟ್ಟದೇ ಇದ್ರೆ ಅಂತ ಹೇಳಿ.
ಒಬ್ಬ ಹುಡುಗ KAS exam ಬರೆದು ಒಂದು ದೇವಸ್ಥಾನದಲ್ಲಿ ಮಲಗಿದ್ದ ಅನ್ನೋ ಕಾರಣಕ್ಕೆ ಆ ಹುಡುಗನಿಗೆ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡಿ ಹೊಡೆದಿದ್ರು. ಇಂಥ ಘಟನೆಗಳು ಈಗಲೂ ಪ್ರತಿದಿನ ನಡೀತಿರುವಾಗ ಒಬ್ಬ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಿಂದ ಆಯ್ಕೆಯಾಗಿ ಬಂದಂತಹ ಒಬ್ಬ ಮಂತ್ರಿ ತಮ್ಮ ಸಮುದಾಯದ ಬಗ್ಗೆ ಮಾತಾಡಬಾರ್ದು ಅಂತ ಏನಿಲ್ಲ. ಇದೆಲ್ಲವೂ ಕೂಡ ಇವ್ರು ಏನಂತ ಹೇಳಿದ್ರೆ ದಲಿತರ ಪರವಾಗಿ ಅಷ್ಟೇ ಮಾತಾಡ್ತಾ ಇದ್ದಾರೆ ಅಂತ. ಹಾಗಂತ ಅಲ್ಲ, ಅವರು RDPR minister, ಈ ರಾಜ್ಯದಲ್ಲಿರುವಂತ ಎಲ್ಲಾ ಜನರಿಗೂ ಕೂಡ ಮಿನಿಸ್ಟರ್ ಆಗಿದ್ದಾರೆ. ಆದ್ರೆ ಈ ದೇಶದಲ್ಲಿ ನಿಜವಾಗ್ಲೂ ಪ್ರತಿದಿನ ಅಟ್ರಾಸಿಟಿಗಳು ಆಗ್ತಾ ಇದಾವಲ್ಲ, ಆ ಕಾರಣಕ್ಕೆ ದಲಿತರ ಪರವಾಗಿ ಹೆಚ್ಚು ಧ್ವನಿಯನ್ನ ಎತ್ತಾ ಇದ್ದಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ನಿಜವಾಗ್ಲೂ ನೋಡಿ, Amith Shah ಅಂತವ್ರ ಜೊತೆಗೆ ಮಾತಾಡ್ಲಿಕ್ಕೂ ಕೂಡ ನನ್ಗೆ ಇಷ್ಟ ಇಲ್ಲ. ನನಗೆ ಅಂತ ಅವಕಾಶ ಸಿಕ್ಕರೆ ಖಂಡಿತ ನಿರಾಕರಿಸ್ತೀನಿ ನಾನು. ಯಾಕಂದ್ರೆ ಅಂತ ಕೆಟ್ಟ ಮನಸ್ಥಿತಿ ಇರುವಂತ ಒಬ್ಬ ವ್ಯಕ್ತಿ ನೋಡಿ, ಅವ್ರ ಮನುವಾದ, ಅವರು ದೇವರ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು Ambedkar ಹೆಸರು ಹೇಳೋದ್ರ ಬದಲು ದೇವರ ಹೆಸರು ಹೇಳಿದಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಹೇಳಿದ್ದಾರೆ. ಆದ್ರೆ ನಿಜವಾಗ್ಲೂ ಸಾವಿರಾರು ವರ್ಷಗಳ ಕಾಲ ಕೂಡ ಈ ದೇಶದಲ್ಲಿ ದೇವ್ರು ಇದಾನೆ ಅನ್ನೋದಾದ್ರೆ, ಸಾವಿರಾರು ವರ್ಷ ಈಗ್ಲೂ ಕೂಡ ಮ್ಯಾನ್ಯುವಲ್ ಸ್ಕೆವೆಂಜರ್ ನಡೀತಾ ಇದೆ. ಈಗ್ಲೂ ಕೂಡ NCRB report ನೋಡಿದ್ರೆ ಅತಿ ಹೆಚ್ಚು ಅತ್ಯಾಚಾರ ಪ್ರಕರಣಗಳು, ಅಪೌಷ್ಟಿಕತೆಯಿಂದ ಬಳಲ್ತಿರೋರು ಎಲ್ಲರೂ ಕೂಡ ದಲಿತ ಸಮುದಾಯದವರೇ, ಈ ದೇಶದ ಶೋಷಿತ ಸಮುದಾಯರು, SC STಗಳು. ಹಾಗಾಗಿ ಅಷ್ಟೊಂದು ಜನಗಳು ಒಂದೊತ್ತಿನ ಊಟಕ್ಕಿಲ್ಲದೆ ಸಾಯ್ತಾ ಇದ್ದಾರೆ, ಅವ್ರ ಮೇಲೆ ನಿರಂತರವಾಗಿ ಅತ್ಯಾಚಾರ ದೌರ್ಜನ್ಯ ನಡೀತಾ ಇದೆ ಅಂತ ಹೇಳಿದ್ರೆ, ಆ ದೇವ್ರು ಇದ್ದಿದ್ದೇ ಆಗಿದ್ರೆ ಅಂತವ್ರನ್ನ ಕಾಪಾಡ್ತಿದ್ರು. ಅವ್ ಎಲ್ರನ್ನೂ ಕೂಡ ಒಂದ್ ಸಮ ಸಮಾಜ ನಿರ್ಮಾಣ ಮಾಡ್ತಾ ಇತ್ತು. ಅದೇನು ಇಲ್ದೇನೆ ಅಂತ ದೇವ್ರ ಬಗ್ಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಅವ್ರನ್ನ ಕೇಂದ್ರ ಗೃಹ ಮಂತ್ರಿ ಅಂತ ನಾನು ಹೇಳೋದಿಲ್ಲ. ಅಂತಹ ಅಸಂಬದ್ಧ ಹೇಳಿಕೆ ಕೊಡುವಂತ ಒಂದು ಗೃಹ ಮಂತ್ರಿ ವ್ಯಕ್ತಿ ಗೃಹ ಮಂತ್ರಿ ಆಗಿರೋದೇ ನಮ್ ದೌರ್ಭಾಗ್ಯ ಅಂತ ಹೇಳ್ತೀನಿ. ಮತ್ತೆ ಈ ದೇಶದ ದುರಂತ ಅದು. Thank you, thank you so much.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.